ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna, brahmarshi daivarata ಗೋಶಾಲೆಗೆ ಸ್ವಾಗತ. ಇವತ್ತಿನ ದಿನ ವಿನಾಯಕ ಚತುರ್ಥಿಯ ಪ್ರಯುಕ್ತ ನಮ್ಮಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಅಂಗವಾಗಿ ಧನ್ವಂತರಿಯ ತಿಲತೈಲ ಅಭಿಷೇಕ, ಇಂದ್ರ ಯಜ್ಞ ಹಾಗೂ ಪಶುಪತಿಗೆ ಪೂಜೆ, ಅಷ್ಟೇ ಅಲ್ಲದೆ ಗೋವುಗಳಿಗೆ ಪೂಜೆ ಹಾಗೂ ಗೋಗ್ರಾಸ ಸೇವೆ ಆಯಿತು. ಈಗ ಗೋಗ್ರಾಸ ಸೇವೆ ಇನ್ನೇನು ಮುಗಿಯುವ ಹಂತದಲ್ಲಿದೆ. ನಾವೀಗ ಇಲ್ಲಿ ನಮ್ಮ ಮುಕ್ತ ಗೋಶಾಲೆಯಲ್ಲಿದ್ದೇವೆ. ಮುಕ್ತ ಗೋಶಾಲೆ ಅಂತಂದರೆ ಹಸು ಕರುಗಳು ಮುಕ್ತವಾಗಿ ಸ್ವಚ್ಛಂದವಾಗಿ ಓಡಾಡಿಕೊಂಡು ಇರುವಂತಹ ಒಂದು ಜಾಗ. ಇಲ್ಲಿ ಅವುಗಳಿಗೆ ಮೇವು, ನೀರು ಹಾಗೂ ನೆರಳು ಹಾಗೂ ಆಶ್ರಯ, ವಿಶ್ರಾಂತಿ ಗೃಹ ಎಲ್ಲವುದರ ವ್ಯವಸ್ಥೆ ಇದ್ದು, ಈ ಮುಕ್ತ ಗೋಶಾಲೆಯಲ್ಲಿ ಹಸು ಕರುಗಳು ಇಪ್ಪತ್ನಾಲ್ಕು ಗಂಟೆಗಳೂ ಕೂಡ ಮುಕ್ತವಾಗಿ ಓಡಾಡ್ಕೊಂಡಿರುತ್ತೆ. ರಾತ್ರಿ ಮಲಗಲಿಕ್ಕೆ ಅಲ್ಲೊಂದು ವಿಶ್ರಾಂತಿ ಗೃಹ ಇರುವಂಥದ್ದು, ಅಲ್ಲಿ ಕೂಡ ಒಳಗಡೆ ಅವಾಗೇ ಒಳಗಡೆ ಹೋಗಿ ಮಲಗುವಂಥದ್ದು. ಇಲ್ಲಿ ನಮ್ಮ ಜಾಗದಲ್ಲಿ ಚಿರತೆ ಇರುವ ಕಾರಣಕ್ಕೆ ಚಿರತೆಯಿಂದ ರಕ್ಷಣೆಯನ್ನು ಪಡೆಯುವ ಸಲುವಾಗಿ ರಾತ್ರಿ ಅವೆಲ್ಲವನ್ನ ಮುಕ್ತ ಗೋಶಾಲೆಯ ಇದು ವಿಶ್ರಾಂತಿ ಗೃಹದ ಒಳಗಡೆಯಲ್ಲಿ ಮಲಗಿಸಿ ಬಾಗಿಲನ್ನು ಹಾಕುವಂಥದ್ದು. ಅದರ ಹೊರತಾಗಿ ಹಗಲು ಪೂರ್ತಿ ಇವೆಲ್ಲವೂ ಮುಕ್ತವಾಗಿ ಓಡಾಡಿಕೊಂಡು ಇರುತ್ತೆ. ಇಂತಹ ಐದು ಮುಕ್ತ ಗೋಶಾಲೆಗಳು ನಮ್ಮ brahmarshi daivarata ಗೋಶಾಲೆಯಲ್ಲಿ ಇರುವಂಥದ್ದು ನೋಡ್ಬೋದು. ಇಲ್ಲಿ ಗೋಮಾತೆಯರೆಲ್ಲರೂ ಕೂಡ ಗೋಗ್ರಾಸವನ್ನ ಸವಿದು ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಇದೇನಿದು ದೈವ ವ್ಯಾಪಾಶ್ರಯ ಚಿಕಿತ್ಸೆ? ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತಂದ್ರೆ ನಮ್ಮ ದೇಹದಲ್ಲಿನ ದೋಷಗಳು ಹಾಗೂ ಧಾತುಗಳಲ್ಲಿ ಆಗ್ತಾ ಇರುವಂತಹ ವೈಪರೀತ್ಯಗಳು ಅಥವಾ ನಮ್ಮ ಮನಸ್ಸಿನಲ್ಲಿ ಆಗ್ತಾ ಇರುವಂತಹ ವೈಪರೀತ್ಯಗಳು, ದೇಹಕ್ಕೆ, ಮನಸ್ಸಿಗೆ, ಆತ್ಮಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಅನಾರೋಗ್ಯ ಇದ್ದರೂ ಆ ಅನಾರೋಗ್ಯವನ್ನು ಸರಿಪಡಿಸುವಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆ, ಸತ್ವಾವಜಯ ಚಿಕಿತ್ಸೆ ಹಾಗೂ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ ಎಂಬುದು ಆಯುರ್ವೇದದ ಒಂದು ಸಮಗ್ರವಾದಂತಹ ಚಿಕಿತ್ಸಾ ಪದ್ಧತಿಯೊಳಗೆ ಬರುತ್ತೆ. ದೈವ ವ್ಯಾಪಾಶ್ರಯ ಚಿಕಿತ್ಸೆಯಲ್ಲಿ ಜಪ ಹೇಳುವಂಥದ್ದು, ಮಂತ್ರವನ್ನು ಮಾ ಹೇಳುವಂಥದ್ದು, ಯಜ್ಞ ಯಾಗಾದಿಗಳನ್ನು ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ತೀರ್ಥ ಸ್ನಾನವನ್ನು ಮಾಡುವಂಥದ್ದು. ಅಷ್ಟೇ ಅಲ್ಲದೆ ಈ ಒಂದು ಮಣಿಮಂತ್ರಧಾರಣ ಅಂದರೆ ರುದ್ರಾಕ್ಷಿ ಮೊದಲಾದಂತಹ ಸ್ಪೆಷಲೈಸ್ ಸ್ಪೆಸಿಫಿಕ್ ಮಣಿಗಳನ್ನು ಧರಿಸುವಂಥದ್ದು ಕೂಡ ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಒಂದು ಅಂಗವಾಗಿದೆ. ಸತ್ವಾವಜಯ ಚಿಕಿತ್ಸೆ ಅಂತಂದರೆ ನಮ್ಮ ಮಾನಸಿಕ ದೋಷಗಳಾದಂತಹ ಸತ್ವ ರಜಸ್ತಮಗಳಲ್ಲಿ ರಜೋ ಹಾಗೂ ತಮೋ ದೋಷಗಳನ್ನು ಕಡಿಮೆ ಮಾಡಿ ಸತ್ವವನ್ನು ಹೆಚ್ಚಿಸಲಿಕ್ಕೆ ಅಂದರೆ ಧೈರ್ಯ, ಆಶ್ವಾಸನೆ ಹಾಗೂ ಸಾಂತ್ವನವನ್ನು ನೀಡುವಂತಹ ಚಿಕಿತ್ಸೆ, ಅಥವಾ ಒಂದು ವೇಯಲ್ಲಿ ಕೌನ್ಸಿಲಿಂಗ್ ಥೆರಪಿ ಅಂತ ನಾವು ಹೇಳ್ಬೋದು. ಆದರೆ ಸತ್ವಾವಜಯ ಚಿಕಿತ್ಸೆ ಅನ್ನೋದು ಕೌನ್ಸಿಲಿಂಗ್ ಥೆರಪಿಗಿಂತಲೂ ಇನ್ನೊಂದು ಹೆಜ್ಜೆ ಮೇಲೆ ಅಥವಾ ಇನ್ನೊಂದು ಪಟ್ಟು ಹೆಚ್ಚು ಅಂತವೇ ಹೇಳ್ಬೋದು. ಸೊ ಈ ಸತ್ವಾವಜಯ ಚಿಕಿತ್ಸೆ ಅನ್ನೋದು ನಿಮ್ಮ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಸತ್ವವನ್ನು ಹೆಚ್ಚಿಸಿ ನಿಮ್ಮ ಚಿಕಿತ್ಸೆಯ ಪರಿಣಾಮ ಹೆಚ್ಚಾಗುವಲ್ಲಿ, ನಿಮ್ಮ ಒಂದು ರಿಕವರಿ ಇನ್ನೂ ಫಾಸ್ಟಾಗಿ ಆಗುವಲ್ಲಿ ಸಹಾಯವನ್ನು ಮಾಡುತ್ತೆ. ಇನ್ನು ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ ಅಂತಂದರೆ ವೈದ್ಯರು ತನ್ನ ಅನುಭವದಿಂದ ಹಾಗೂ ತನ್ನ ಅಧ್ಯಯನದಿಂದಾಗಿ ಯಾವ್ಯಾವ ರೋಗಗಳಲ್ಲಿ ಏನೇನು ಲಕ್ಷಣಗಳಿವೆ, ಯಾವ ಕಾರಣಗಳಿರಬಹುದು, ಯಾವ ರೀತಿಯ ಚಿಕಿತ್ಸೆಯನ್ನು ಈ ವ್ಯಕ್ತಿಗೆ ನಾವು ನೀಡಿದರೆ ಆ ವ್ಯಕ್ತಿ ಬೇಗ ಗುಣಮುಖರಾಗಬಹುದು ಅನ್ನುವಂತಹ ಯೋಚನೆಯನ್ನು ಮಾಡಿ ತನ್ನ ಯುಕ್ತಿಯನ್ನು, ತನ್ನ ಒಂದು ಲಾಜಿಕಲ್ ಕೆಪಾಸಿಟಿಯನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಚಿಕಿತ್ಸೆ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ. ಈ ದೈವ ವ್ಯಾಪಾಶ್ರಯ, ಸತ್ವಾವಜಯ ಹಾಗೂ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ ಮೂರು ಜೊತೆಗೂಡಿ ಬಂದಾಗ ಆಯುರ್ವೇದದ ಒಂದು ಸಮಗ್ರ ಒಂದು ಪ್ರಾಕ್ಟೀಸ್ ಆಗತ್ತೆ. ಅಂತಹ ಒಂದು ಸಮಗ್ರವಾದಂತಹ ayurveda ಪದ್ಧತಿಯ ಒಂದು ಬಳಕೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಡೀತಾ ಇದೆ. ಇಲ್ಲಿ ಪ್ರತಿ ಚತುರ್ಥಿ, ಪ್ರತಿ ಸಂಕಷ್ಟಹರ ಚತುರ್ಥಿ ಹಾಗೂ ವಿನಾಯಕ ಚತುರ್ಥಿಯ ದಿನದಂದು ದೈವ ವ್ಯಾಪಾಶ್ರಯ ಚಿಕಿತ್ಸೆ ವಿಶಿಷ್ಟವಾಗಿ ಆರೋಗ್ಯಕ್ಕಾಗಿಯೇ ನಡೆಯುತ್ತೆ. ಅಷ್ಟೇ ಅಲ್ಲದೆ ಈ ಪೂಜೆಯಲ್ಲಿ ನಾವು ಗೋಸೇವೆಯನ್ನ ಮಾಡ್ತಾ ಗೋಗ್ರಾಸ ಸೇವೆಯನ್ನ, ಗೋಗ್ರಾಸ ಅಂತಂದ್ರೇನು, ಗೋವಿಗಾಗಿ ನಾವು ಗ್ರಾಸ ಅಂದ್ರೆ ಆಹಾರವನ್ನ ನೀಡುವಂಥದ್ದು, ಗೋಗ್ರಾಸ ಸೇವೆಯನ್ನ ಮಾಡಿ ಆ ಗೋವಿನ ಆಶೀರ್ವಾದವನ್ನ ಪಡೆಯುವಂಥದ್ದು. ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳು ಇರತ್ತೆ ಅಂತ ನಂಬಿದವರು ನಾವು. ಅಂಥದ್ರಲ್ಲಿ ಈ ಗೋವಿನ ಆಶ್ರಯವನ್ನ ಅಥವಾ ಗೋವಿನ ಆಶೀರ್ವಾದವನ್ನ ನಾವೆಲ್ಲರೂ ಪಡ್ಕೊಳ್ಳೋದ್ರಿಂದ ಕೂಡ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ನಾಶ ಆಗತ್ತೆ ಅಂತ ಒಂದು ನಂಬಿಕೆ. ಜನ್ಮ ಜನ್ಮಾಂತರದ ಪಾಪನಾಶನದಿಂದ ಏನಾಗತ್ತೆ, ಎಷ್ಟೊಂದು ರೋಗಗಳು ನಾವು ಅನುಭವಿಸ್ತಾ ಇರೋದು ಪೂರ್ವ ಜನ್ಮ ಕೃತೆ ಪಾಪ ವ್ಯಾಧಿ ರೂಪೇಣ ಪೀಡಿತ ಅಂತ. ಹಳೆ ಜನ್ಮದಿಂದ ನಾವು ಅನುಭವಿಸ್ತಾ ಇದ್ದ ಎಷ್ಟೋ ಪಾಪಗಳು, ಹಳೆ ಜನ್ಮದಲ್ಲಿ ನಾವು ಮಾಡಿದಂತಹ ಪಾಪಕರ್ಮಗಳು ಈ ಜನ್ಮದಲ್ಲಿ ನಮಗೆ ರೋಗಗಳಾಗಿ ಬಾಧಿಸ್ತಾ ಇರತ್ತೆ. ಸೊ ಈ ಒಂದು ಗೋವಿಗೆ ಗೋಗ್ರಾಸವನ್ನ ನೀಡೋದ್ರಿಂದ, ಗೋ ಸೇವೆಯನ್ನ ಮಾಡೋದ್ರಿಂದ ಏನಾಗತ್ತೆ, ಜನ್ಮ ಜನ್ಮಾಂತರದ ಪಾಪನಾಶ ಆಗತ್ತೆ ಹಾಗೂ ಆ ಪಾಪನಾಶನದಿಂದಾಗಿ ನಮ್ಮ ಈ ಜನ್ಮದ ವ್ಯಾಧಿನಾಶ ಕೂಡ ಆಗತ್ತೆ. ಹಾಗಾಗಿ ಗೋಗ್ರಾಸ ಸೇವೆಯನ್ನ ವಿಶೇಷವಾಗಿ ನಮ್ಮಲ್ಲಿ ಇರುವಂಥ ಎಲ್ಲ ನೋಡಿ, ಇಲ್ಲಿರುವಂತಹ malenadu gidda ಇರಬಹುದು ಅಥವಾ gir ತಳಿಯ ಹಸುಗಳಾಗಿರ್ಬೋದು, ಇವೆಲ್ಲವೂ ನಮ್ಮ ಮುಕ್ತ ಗೋಶಾಲೆಯಲ್ಲಿ ಇರುವಂತಹ ಗೋಮಾತೆಯರು. ಈಗಾಗಲೇ ಗೋಗ್ರಾಸ ಸೇವೆಯನ್ನ ಮುಗಿಸಿ ಎಲ್ಲರೂ ಎಲ್ಲರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಈ ಗೋಗ್ರಾಸ ಸೇವೆ ಕೂಡ ನಮ್ಮ ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಒಂದು ಅಂಗವಾಗಿರುವಂಥದ್ದು. ಇಲ್ಲಿ ಬಲಭೀಮ, ಬಲಭೀಮ, ಬಲಭೀಮ ಆತ ತಿಂದ್ಯಾ? ನಮ್ಮ ಗೋಶಾಲೆಯ ಕಿಂಗ್ ಅಂತಾನೆ ಹೇಳ್ಬೋದು ಈ ಒಬ್ಬ ಬಲಭೀಮ. ಏನು ಶಿವನ ನಂದಿಗಣದಲ್ಲಿ ನಂದಿ ಅಂತ ಇಲ್ಲಿ ಕೂಡ ಈ ಒಂದು ಬಲಭೀಮ. ಅಲ್ದನ ಬಲಭೀಮ, ಅಲ್ದಾ? ನೋಡ್ಲಿಕ್ಕೆ ಎಷ್ಟು ದೈತ್ಯಾಕಾರ ಅಂತ ಅನ್ಸಿದ್ರು ಅವನ ಸ್ವಭಾವದಲ್ಲಿ ಅಷ್ಟೇ ಮೃದು. ಈ ಒಂದು ಮುಕ್ತ ಗೋಶಾಲೆಯಲ್ಲಿ ಹಸುಗಳೆಲ್ಲರೂ ಸ್ವಚ್ಛಂದವಾಗಿ ವಿಹರಿಸ್ತಾ ಇರೋದನ್ನ ನೀವು ನೋಡ್ಬೋದು. ಈಕೆ ಕಾವೇರಿ, ಈಕೆ ನೋಡಿ ಜಾಹ್ನವಿ, ಹಾಗೆ ಇವನು ಮಾಧವ, ಇವನು ಮಾಧವ. ಇದು ಹೆಂಗ್ ಬಿಟ್ಟಿಕ್ಕಿದ್ರೆ ನಿಂಗ, ಇದು ಹೆಂಗ್ ಬಿಟ್ಟೋತು? ಮಾಧವ್ ತಿಂತ್ಯಾ? ತಿನ್. ಈ ರೀತಿಯಾಗಿ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನುವಂಥದ್ದು ಆಯುರ್ವೇದದಲ್ಲಿ ಒಂಥರ ಲೀಸ್ಟ್ ಪ್ರಾಕ್ಟೀಸ್ಡ್ ಅಂತ ಹೇಳ್ಬೋದು. ಇದನ್ನ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನೋದು ಕೇವಲ ಧರ್ಮಕ್ಕೆ ಸಂಬಂಧಪಟ್ಟಂತೆ ಅಥವಾ ಕೇವಲ ದೇವಸ್ಥಾನಗಳಿಗೆ ಸಂಬಂಧಪಟ್ಟಿದ್ದು, ಇದು ನಮಗೆ ಸಂಬಂಧಪಟ್ಟಿದ್ದಲ್ಲ ಅನ್ನುವ ರೀತಿಯಲ್ಲಿ ಒಂದು ಬಂದ್ಬಿಟ್ಟಿದೆ. ಆದರೆ ನಿಜವಾದ ಅರ್ಥದಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅನ್ನುವಂಥದ್ದು ಆರೋಗ್ಯಕ್ಕಾಗಿ ಅತ್ಯಂತ ಅಗತ್ಯವಿರುವಂಥ ಒಂದು ಅಪ್ರೋಚ್ ಇದು. ದೈವ ವ್ಯಾಪಾಶ್ರಯ, ಸತ್ವಾವಜಯ ಹಾಗೂ ಯುಕ್ತಿ ವ್ಯಾಪಾಶ್ರಯ ಮೂರೂ ಜೊತೆಯಲ್ಲಿ ಪ್ರಾಕ್ಟೀಸ್ ಆಗುವಂತಹ ಪ್ರಾಕ್ಟೀಸ್ ಮಾಡುವಂತಹ ಪದ್ಧತಿ ಸಸ್ಯ ಸಂಜೀವಿನಿಯಲ್ಲಿ ಇರೋದೇ ನಮ್ಮ ಒಂದು ವೈಶಿಷ್ಟ್ಯ. ಹಾಗಾಗಿ ಅದೇ ಕಾರಣಕ್ಕೆ ಇಲ್ಲಿ ಎಷ್ಟೊಂದು ದೇಶ ವಿದೇಶಗಳಿಂದ ಇಲ್ಲಿಯ ತನಕ ನಮ್ಮ ಸಸ್ಯ ಸಂಜೀವಿನಿಗೆ ಮೂವತ್ತಾರು ದೇಶಗಳಿಂದ ರೋಗಿಗಳು ಬಂದು ಯಶಸ್ವಿಯಾಗಿ ಚಿಕಿತ್ಸೆಯನ್ನು ಪಡೆದು ಹೋಗಿದ್ದಾರೆ. ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ರೋಗಿಗಳು ಬಂದು ಚಿಕಿತ್ಸೆಯನ್ನು ಪಡಿತಾರೆ. ಹಾಗೆ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ, ನಮ್ಮ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಿಂದ ಎಷ್ಟೊಂದು ಜನ ಸಸ್ಯ ಸಂಜೀವಿನಿಗೆ ಬಂದು ತಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ನೋಡ್ತಾ ಇದ್ದಾರೆ. ಹಾಗೂ ಹೆಚ್ಚಿನ ಪಕ್ಷ ನಮ್ಮಲ್ಲಿ ಬರೋರು ಎಲ್ಲ ಕಡೆ ಹೋಗಿ ಎಲ್ಲೂ ಗುಣ ಆಗಿಲ್ಲ ಅಂತ ಅನ್ನೋರೇ ಇಲ್ಲಿ ಬರುವಂಥದ್ದು ಜಾಸ್ತಿ ಇರುತ್ತೆ. ಅಂಥದ್ರಲ್ಲಿಯೂ ಅಂತಹ ಎಲ್ಲ ಕಡೆಯಲ್ಲಿ ಹೋಗಿ ಗುಣವಾಗದೇ ಇರುವಂತಹ ರೋಗಿಗಳಲ್ಲಿಯೂ ಕೂಡ ಯಶಸ್ವಿಯಾಗಿ ಚಿಕಿತ್ಸೆಯನ್ನು ನೀಡ್ತಾ ಇರೋದು ನಮ್ಮ ಸಸ್ಯ ಸಂಜೀವಿನಿಯ ಹೆಮ್ಮೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಖುಷಿಯಾಗತ್ತೆ. ಸೊ ಎಷ್ಟೊಂದು ಜನ ಕೇಳ್ತಾ ಇದ್ರಿ, ಇದು ಏನು ದೇವಸ್ಥಾನವಾ ಅಥವಾ ಆಸ್ಪತ್ರೆಯ, ಯಾಕೆ ಇಲ್ಲಿ ಇಷ್ಟೊಂದು ಪೂಜೆ ಪುನಸ್ಕಾರ ಭಜನೆ ಇದೆ? ಇದೆಲ್ಲವೂ ಪೂಜೆ ಪುನಸ್ಕಾರ ಅನ್ನೋದು ಧರ್ಮಕ್ಕೆ ಅಷ್ಟೇ ಸಂಬಂಧಪಟ್ಟಿದ್ದಲ್ಲ. ಖಂಡಿತ ನನ್ನ ಧರ್ಮದ ಬಗ್ಗೆ, ನನ್ನ ಧರ್ಮದ ಆಚರಣೆ ಬಗ್ಗೆ ನನಗೆ ಹೆಮ್ಮೆ ಇದೆ, ಅದನ್ನು ನಾನು ಖುಷಿಯಿಂದ ಮಾಡ್ತೇನೆ, ಅದು ಬೇರೆ ವಿಷಯ. ಆದರೆ ಇಲ್ಲಿ ನಾವು ಈ ಪೂಜೆ ಪುನಸ್ಕಾರ, ಗೋಗ್ರಾಸ, ಗೋಸೇವೆಯನ್ನ ಕೇವಲ ಧರ್ಮದ ಆಚರಣೆ ಅಷ್ಟೇ ಅಲ್ಲದೆ ಇದು ಒಂದು ವೃತ್ತಿ ಧರ್ಮ, ಅಂದ್ರೆ ವೈದ್ಯಕೀಯ ವೃತ್ತಿಯಲ್ಲಿ ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಅಂಗವಾಗಿಯೂ ಕೂಡ ನಾವಿದನ್ನ ಮಾಡ್ತಾ ಇರುವಂಥದ್ದು. ಹಾಗೂ ಈ ಎಲ್ಲ ಪ್ರಾಕ್ಟೀಸ್ಗಳು ಜೊತೆಯಲ್ಲಿ ಮಾಡಿದಾಗ ಯಾವ ರೀತಿಯ ರಿಸಲ್ಟ್ ಸಿಗ್ತಾ ಇದೆ ಅನ್ನೋಂಥದ್ದನ್ನು ನಾವು ಸ್ವತಃ ಕಳೆದ ಹತ್ತು ವರ್ಷದ ಅನುಭವದಲ್ಲಿ ನಾನಿಲ್ಲಿ ನೋಡಿದ್ದೀನಿ. ಹಾಗಾಗಿ ಇದನ್ನು ಧೈರ್ಯದಿಂದ ನಾನು ಹೇಳ್ತೀನಿ, ಇದು ಕೇವಲ ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲದೆ ಇದು ನಿಮ್ಮ ಆರೋಗ್ಯಕ್ಕಾಗಿ ಬೇಕಾಗಿರುವಂತಹ ಆಚರಣೆಗಳಲ್ಲಿ ಒಂದಾಗಿದೆ. ಹಾಗಾಗಿ ಕಳೆದ ಎರಡು ಮೂರು ವರ್ಷಗಳಿಗಿಂತಲೂ ನಾವು ಕಂಟಿನ್ಯೂ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಇದೆಲ್ಲ ಪೂಜೆ ಪುನಸ್ಕಾರಗಳು ಆಗತ್ತೆ. ಹಾಗೂ ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಿಂದ ಆರಾ ಕ್ಲೆನ್ಸಿಂಗ್ ಆಗತ್ತೆ. ಇಡೀ ಒಂದು ಸಸ್ಯ ಸಂಜೀವಿನಿಯ ಸ್ಥಳದ ಒಂದು ಮಹಿಮೆ ಅಥವಾ ಆ ಒಂದು ಸ್ಥಳದಲ್ಲಿನ ಶಕ್ತಿ ಅನ್ನುವಂಥದ್ದು ಹೆಚ್ಚಾಗುವಂಥದ್ದು, ಅಲ್ಲಿ ಪಾಸಿಟಿವಿಟಿ ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ, ನೆಗೆಟಿವಿಟಿ ಹಾಗೂ ಋಣಾತ್ಮಕ ಶಕ್ತಿಗಳು ಎಲ್ಲ ನಾಶ ಹೊಂದಿ ಹೋಗುತ್ತೆ. ಇದರಿಂದ ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಸಾಮಾಜಿಕವಾದಂತಹ ಅಥವಾ ದಾಂಪತ್ಯದಲ್ಲಿ ಬರುವಂತಹ ಸಂಬಂಧಗಳಾಗಿರ್ಬೋದು, ಫ್ಯಾಮಿಲಿಯಲ್ಲಿರುವಂತಹ ಕಲಹಗಳಾಗಿರ್ಬೋದು, ಅಥವಾ ಸಮಾಜದಲ್ಲಿ ಇರುವಂತಹ ಯಾವುದೇ ಸಂಕಷ್ಟಗಳಿದ್ದರೂ ಕೂಡ ಅದನ್ನು ನಾವು ದೂರ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ಇದನ್ನು ಚಾಚು ತಪ್ಪದೆ ಪಾಲಿಸಿಕೊಂಡು ಬರ್ತಾ ಇದ್ದೇವೆ. ಸೊ ಇವಾಗ ಇಲ್ಲಿ ನೀವು ನೋಡ್ಬೋದು, ಎಲ್ಲರೂ ಗೋಗ್ರಾಸವನ್ನು ನೀಡಿ ಇವಾಗ ಡಾಕ್ಟರ್ ಪತಂಜಲಿ ಶರ್ಮಾ ಅವರು ಗೋವಿನ ಮಹತ್ವದ ಬಗ್ಗೆ, ಗೋಗ್ರಾಸ ಸೇವೆಯ ಮಹತ್ವದ ಬಗ್ಗೆ ಎಲ್ಲರಿಗೆ ವಿವರಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಾವೀಗ ಸಸ್ಯ ಸಂಜೀವಿನಿಯಲ್ಲಿ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಒಂದು ಸಮ್ಮರ್ ಕ್ಯಾಂಪ್ ಥರ ಇಲ್ಲಿಯ ವಿಶೇಷವಾದಂಥ ಬೇಸಿಗೆ ಶಿಬಿರ ಜೊತೆಯಲ್ಲಿ ಚಿಕಿತ್ಸಾ ಶಿಬಿರವನ್ನು ನಡೆಸ್ತಾ ಇರೋದ್ರಿಂದ ಅದು ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಸಸ್ಯ ಸಂಜೀವಿನಿಯ ಇತರ ಬ್ರಾಂಚ್ಗಳಾದಂತಹ ಒಂದು ಬೀಚಲ್ಲಿ, ಬೀಚ್ ಸೈಡಲ್ಲಿ ಇರುವಂತಹ ಗಂಗಾವಳಿ ತೀರದಲ್ಲಿ, ಬೀಚ್ ಸಮುದ್ರದ ಎದುರಲ್ಲೇ ಇರುವಂತಹ ಇನ್ನೊಂದು ಬ್ರಾಂಚ್ ಏನಿದೆ ಅಲ್ಲಿ ಕೂಡ ಬೇಸಿಗೆ ಶಿಬಿರದ ಆಕ್ಟಿವಿಟೀಸ್ಗಳು ನಡೀತಾ ಇದೆ. ಇನ್ನೊಂದು ಮೂರನೆಯ ಬ್ರಾಂಚ್ ಆದಂತಹ ನದಿ ತೀರದ ಒಂದು ಪ್ರದೇಶದಲ್ಲಿ ಅಲ್ಲಿ ಕೂಡ ಚಟುವಟಿಕೆಗಳು ಆರಂಭವಾಗಿದೆ. ಹಾಗೂ ನಾಲ್ಕನೆಯ ಬ್ರಾಂಚ್ ಆದಂತಹ ಮೋತಿಗುಡ್ಡದ ಮೇಲೆ ನೀವು ಕಳೆದ ಟೈಮ್ ನಾನು ಲೈವ್ ಬಂದಾಗ ನೋಡಿದ್ರಿ, ಗುಡ್ಡದ ಮೇಲೆ ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಟಾಪಲ್ಲಿ ಇದ್ದಂತಹ ಗುಡ್ಡದ ಮೇಲಿರುವಂತಹ ಒಂದು ಪ್ರದೇಶದಲ್ಲಿ ಸಸ್ಯ ಸಂಜೀವಿನಿಯ ನಾಲ್ಕನೇ ವಿಭಾಗ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ. ಹೀಗೆ Sasya Sanjeevini ಅನ್ನೋದು ಅಶೋಕವನದಲ್ಲಿ ವಿಸ್ತಾರವಾಗೋದ್ರ ಜೊತೆ ಜೊತೆಯಲ್ಲಿ ಸಸ್ಯ ಸಂಜೀವಿನಿಯ ಇತರ ಬ್ರಾಂಚ್ಗಳು ಕೂಡ ಇನ್ನೇನು ಉದ್ಘಾಟನೆಯ ಹಂತದಲ್ಲಿದೆ. ಎಲ್ಲವೂ ಕೂಡ ಕೆಲಸ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಇದು ನಿಮಗೆ ಸಪೋರ್ಟ್ ಮಾಡ್ತಾ ಇರುವಂತಹ ನಿಮಗೆಲ್ಲರಿಗೂ, ನಮಗೆ ಸಪೋರ್ಟ್ ಮಾಡ್ತಾ ಇರುವಂತಹ ನಿಮಗೆಲ್ಲರಿಗೂ ತುಂಬ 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 ಧನ್ಯವಾದಗಳು. ಪ್ರತಿಯೊಬ್ಬರಿಗೂ ಗೋಮಾತೆಯರ ಆಶೀರ್ವಾದ ಸಿಗಲಿ, ನಿಮ್ಮೆಲ್ಲರಿಗೂ ಕೂಡ ಬ್ರಹ್ಮರ್ಷಿ ದೈವರಾತರು ಒಳ್ಳೆಯದನ್ನು ಮಾಡಲಿ. ಹಾಗಲ್ಲದೆ ನಮ್ಮ ಈ ಒಂದು ಸಸ್ಯ ಸಂಜೀವಿನಿಯಲ್ಲಿ ನಾವು ಇಲ್ಲಿ ಬಂದು ಪ್ರತ್ಯಕ್ಷವಾಗಿ ಪೂಜೆ ಸಲ್ಲಿಸೋದರ ಜೊತೆಯಲ್ಲಿ ಪರೋಕ್ಷವಾಗಿ, ಅಂದರೆ ಇಲ್ಲಿ ಬರಲಿಕ್ಕೆ ಆಗದೇ ಇದ್ದವರಿಗೆ ನೀವು ಮನೆಯಲ್ಲಿಯೇ ಕುಳಿತು ನೀವು ನಿಮ್ಮ ಹೆಸರನ್ನು, ರಾಶಿ, ನಕ್ಷತ್ರ ಹಾಗೂ ನಿಮ್ಮ ಸಮಸ್ಯೆಯನ್ನು ನಮಗೆ ಕಳಿಸಿದಲ್ಲಿ ನಿಮ್ಮ ಹೆಸರಲ್ಲಿಯೂ ಪ್ರಾರ್ಥನೆ ಮಾಡಿ ನಾವಿಲ್ಲಿ ಗೋಗ್ರಾಸ ಸೇವೆಯನ್ನು, ಗೋ ಸೇವೆಯನ್ನು, ಇಂದ್ರ ಯಜ್ಞದಲ್ಲಿ ಪಾಲ್ಗೊಳ್ಳುವಂಥದ್ದು ಅಥವಾ ಧನ್ವಂತರಿ ಅಭಿಷೇಕದಲ್ಲಿ, ಹೀಗೆ ನಮ್ಮ ಇಲ್ಲಿ ನಡೆಯುವಂಥ ಪೂಜೆಯಲ್ಲಿ ನಿಮ್ಮ ಹೆಸರನ್ನು ತೆಗೆದು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ನೀಡುವಂತಹ ಒಂದು ವಿಶೇಷ ಅವಕಾಶವನ್ನು ನಾವು ಕಲ್ಪಿಸಿರುವಂಥದ್ದು. ಅಷ್ಟೇ ಅಲ್ಲದೆ ಈ ಪೂಜೆಯನ್ನು ಸಂಪೂರ್ಣ ಉಚಿತವಾಗಿ ನಾವು ಎಲ್ಲರಿಗೆ ತಲುಪುವಂತೆ ಮಾಡ್ತಾ ಇದ್ದೇವೆ. ನಮ್ಮ ಈ ಒಂದು ಪ್ರಯತ್ನದಲ್ಲಿ ಯಾರ್ಯಾರು ಸಹಾಯ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ತುಂಬ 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 ಧನ್ಯವಾದಗಳು. ಅಷ್ಟೇ ಅಲ್ಲದೆ ಗೋಶಾಲೆಗೆ ಹಲವಾರು ಜನ ಆಹಾರ ರೂಪದಲ್ಲಿ, ಧನ ಸಹಾಯದ ರೂಪದಲ್ಲಿ, ಮೇವಿನ ರೂಪದಲ್ಲಿ, ಅಷ್ಟೇ ಅಲ್ಲದೆ ನೀರಿನ ಬೌಲ್ ಮೊದಲಾದಂತಹ ವಸ್ತುವಿನ ರೂಪದಲ್ಲಿ ಕೂಡ ಮನತುಂಬಿ ನೀವು ಕಾಣಿಕೆಗಳನ್ನ ನೀಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನಾನು ತುಂಬಾನೇ ಆಭಾರಿಯಾಗಿದ್ದೇನೆ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಶಾಂತಿ ಸದಾಕಾಲ ಮನೆ ಮಾಡಿರಲಿ, ನಿಮ್ಮ ಕುಟುಂಬ ಸಂತೋಷದಿಂದ, ಸಮೃದ್ಧಿಯಿಂದ, ನೆಮ್ಮದಿಯಿಂದ ಬದುಕೋ ಹಾಗಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಸಸ್ಯ ಸಂಜೀವಿನಿಗೆ ಸಪೋರ್ಟನ್ನು ಮಾಡ್ತಿದ್ದೀರಾ ನಿಮ್ಮೆಲ್ಲರಿಗೆ ಇನ್ನೊಮ್ಮೆ ತುಂಬ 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 ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧ ಮಾಹಿತಿ ಹಾಗೂ ಗೋಶಾಲೆಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.